ಏ ಸಕ್ಕತ್ತಾಗಿದೆ ಇದು. ಏ ಎಲ್ಲಿ ಸಿಕ್ತು ನಿಮಗಿದೆಲ್ಲ? ಒಂದೇ ಕಣ್ಣಲ್ಲಿ ಹತ್ಬಿಡ್ತಾರೆ ಏನಾದರೂ ಒಂಚೂರು ಪಾರ್ಟ್ಸ್ ಹೋದ್ರೆ. ಒನ್ ಮೀಲ್ ಡೇ ಮಾಡ್ತಾ ಇದ್ದೀನಿ, ಅದು ಸಕ್ಸಸ್ಫುಲಿ ಆಗುತ್ತೋ ಗೊತ್ತಿಲ್ಲ. ನಂಗೆ ಕೂತ ಮೇಲೆ ನಾನು ತಗೋಬೇಕು ಅಂತ ಅನಿಸ್ತಾ ಇದೆ.
Thank you so much.
ಆಕ್ಚುಲಿ ಡ್ರೈವಿಂಗ್ ಕ್ಲಾಸಿಗೆ ಹೋಗಿಲ್ಲ, ಸೊ ತುಂಬಾ ಸಖತ್ತಾಗಿ ಹೇಳ್ಕೊಟ್ಲು ಅವಳು.
ಹ್ಮ್
ತುಂಬಾ ಲಕ್ಸುರಿ ಆಗಿದೆ ಕಾರ್ ಮಾತ್ರ. ಈ ಕೆಫೆಗೆ ವಿಸಿಟ್ ಮಾಡಿದ್ದಾರೆ, ಸೊ ಫ್ಲಾಪ್ ಆಯಿತು. ಈ ಮಳೆಗೆ ಖಾರ ಖಾರ ತಿನ್ಬೇಕು ಅಂತ ಅನಿಸ್ತಾ ಇದೆ. ಸೊ ನಮ್ ಜೊತೆಲಿ ಯಾರಿದ್ದಾರೆ ಅಂದ್ರೆ, ಎಷ್ಟು ಕಷ್ಟ ಆಯ್ತು ನಮ್ಮ ಮನೆಗೆ ಬರಕ್ಕೆ. Hello guys, welcome back to my channel. ಇವತ್ತು ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬರ್ತಾ ಇದ್ದಾರೆ, ಅದು ಯಾರು ಅಂತ ಗೆಸ್ ಮಾಡಿ, ಓಕೆನಾ? ಸೊ ನಮ್ಮ ಜೊತೆಲಿ ಯಾರಿದ್ದಾರೆ ಅಂದ್ರೆ ತೋರಿಸ್ತೀನಿ ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅಂತ. ಎಷ್ಟು ಕಷ್ಟ ಆಯ್ತು ನಮ್ಮ ಮನೆಗೆ ಬರಕ್ಕೆ, ಇಷ್ಟೊಂದು ಕಷ್ಟಪಟ್ರಲ್ಲ.
You don't believe ಎಷ್ಟು ಸರ್ಕಸ್ ಮಾಡಿದೀನಿ ಅಂದ್ರೆ, ಅದ್ರಲ್ಲೂ that market road, ಆಮೇಲೆ ಮತ್ತೆ ಹೈವೇಲಿ ಯೂಟರ್ನ್ ಮಾಡ್ ಮಾಡ್ಬೇಕಾದ್ರೆ
ಹಾ, ಇವಾಗ ಪರ್ಫೆಕ್ಟ್ ಆದ್ರಿ ಬಿಡಿ
ಫೈನಲಿ ಆಕ್ಚುಲಿ
ಅಲ್ವಾ?
ಪರ್ಫೆಕ್ಟ್.
ಬನ್ನಿ. ಇಷ್ಟು ದಿನ ಮಳೆ ಇರಲಿಲ್ಲ, ಇವಾಗ ಸ್ಟಾರ್ಟ್ ಆಯಿತು. ಇವ್ರು ಬಂದಾಗ ಇನ್ನೂ ಸ್ಟಾರ್ಟ್ ಆಯಿತು. ಪಾಪ ತುಂಬ ಅಲ್ಲಿ ಇಲ್ಲಿ ಇಲ್ಲಿ ಹೋಗಿ ಬಂದರು, ಮನೆ ಗೊತ್ತಾಗ್ಲಿಲ್ಲ, ಲಾಂಗ್ ರೂಟಲ್ಲಿ ಬಂದರು ಅಷ್ಟೆ. ಸೊ ಇವಾಗ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಏನೇನು ತಿನ್ನೋದು ಸಿಗುತ್ತೆ ಅಂದರೆ ಚಾಟ್ ಐಟಮ್ ಸಿಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಅವ್ರ ಕಾರ್ ಇಲ್ಲೇ ಬಿಡ್ತಿದ್ದೀವಿ, because ಚಿಕ್ಕ ಚಿಕ್ಕ ರೋಡಲ್ಲಿ ಹೋಗಲ್ಲ ಪಾಪ, ಒಂದೇ ಕಣ್ಣಲ್ಲಿ ಹತ್ಬಿಡ್ತಾರೆ ಏನಾದರೂ ಒಂಚೂರು ಪಾರ್ಟ್ಸ್ ಹೋದರೆ. ಅದಕ್ಕೋಸ್ಕರ ಚೇತು ಅವ್ರ ಅಮ್ಮನ ಕಾರ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಸೊ ಇದನ್ನು ಇದನ್ನು ತೊಗೊಂಡು ಹೋಗ್ತೀವಿ. ನಮ್ಮದು ಕಾರು ಅಪ್ಪ ಅಮ್ಮ ತೋಟಕ್ಕೆ ತೊಗೊಂಡೋಗಿದ್ದಾರೆ, ಇಷ್ಟೇ. ಇವಾಗ ಪಾನಿಪುರಿ ತಿನ್ಸಕ್ಕೆ ಬಂದಿದ್ದೀನಿ. ಫಸ್ಟಿಗೆ ನಾವು ಮಸಾಲೆ ಪುರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಓಪ್ ನಿಮಗಿಷ್ಟ ಆಗುತ್ತೆ ಅಂತ ತಿಂದು ನೋಡಿ.
ತಿನ್ಬಿಡ ಹೇಳ, ಬಟ್ ಅವರು ಕ್ವಾಂಟಿಟಿ ಎಷ್ಟು ಕಡಿಮೆ ಕೊಟ್ಟಿದ್ದಾರೆ.
ಹಾಂ, ತಿಂದ್ಬಿಟ್ಟು. ಆಹಾ, ನಾನೇ ಹೇಳಿದ್ದು ಆಫು. ಎಲ್ಲ ಎಲ್ಲ ತಿನ್ಬೇಕಲ್ಲ. ನಾನು ಆ್ಯಕ್ಚುಲಿ ಫುಲ್ ಕೇಳಿದ್ದು, ಸೊ ಅವ್ರು ಫುಲ್ ಹೇಳಿದ್ರು, ನಾನೇ ಆಫ್ ಅಂದೆ, ಅಂದರೆ ಎಲ್ಲ ತಿನ್ಬೇಕಲ್ಲ ಅಂತ.
ನಾನು ಹ್ಮ್ ಯಾ ಓ, ನೀನ್ ತಿನ್ನಲ್ಲ ಅಲ್ಲ.
ಆಮೇಲೆ ನಾನು ತಿಂತಾ ಇಲ್ಲ, ನಾನು I mean diet guys, I mean diet. One meal a day ಮಾಡ್ತಾ ಇದ್ದೀನಿ. ಅದು ಸಕ್ಸಸ್ಫುಲಿ ಆಗುತ್ತೋ ಗೊತ್ತಿಲ್ಲ. ಟೂ ವೀಕ್ಸ್ ಆಗಿದೆ, ಇನ್ನು one one and half week ಆದರೆ ಒಂದು ತಿಂಗಳು ಕಂಪ್ಲೀಟ್ ಆಗುತ್ತೆ ಅಷ್ಟೆ. ಅಪ್ಡೇಟ್ಸ್.
ಭೂಮಿ ತಿನ್ಸಕ್ ಆಗ್ತಿಲ್ಲ. So for Chethu and for Bhoomi ಡಯಟಲ್ಲಿ ಇದ್ರು ಸ್ಟಿಲ್.
Thank you.
Hmm yummy. Hmm
ಇವಾಗ ಐಸ್ ಕ್ರೀಮ್ ತಿನ್ನಕ್ಕೆ ಬಂದ್ವಿ. ಆ ಚಾಟ್ಸ್ ಎಲ್ಲ ಮುಗೀತು. ಇಲ್ಲಿ ನಂಗೆ ತುಂಬ ಆಸೆ ಆಗ್ತಿದೆ, ಬಟ್ ನಾನು ತಿನ್ನೋಕ್ಕಾಗಲ್ಲ. ನನ್ನ ಫೇವ್ರೆಟ್ ಗೊತ್ತಾ?
ಅಟ್ಲೀಸ್ಟ್ ಒಂದು ಒಂದು ಸ್ಪೂನ್ ತಿನ್ಬೋದಲ್ಲ?
ನೋ, ಬೇಡ ಬೇಡ.
ಒಂದು ಸ್ಪೂನು ಇಲ್ವಾ?
ಅದು ಒಂದು ಸ್ಪೂನ್ ತಿಂದರೆ ತಿನ್ನೋಣ ತಿನ್ನೋಣ ಅಂತ ಅನ್ಸ್ಬಿಡೋದು, ಅದಕ್ಕೋಸ್ಕರ ಫ್ರೂಟ್ ಬೋನಂಜ.
<laughs> ಇದು ಟೇಸ್ಟ್ ಮಾಡಿಲ್ಲ ಯಾವತ್ತು, ಫಾರ್ the first time ನಾನು.
ಹೌದಾ?
ಹಾಂ, ಬ್ಯಾಂಗ್ಳೂರಲ್ಲಿ.
ಇದಕ್ಕೆ ಬ್ಲೂಬೆರಿ ಸಕ್ಕತ್ತಾಗಿರ್ತಿತ್ತು. ಇರಲಿ. ಸರ್ಪ್ರೈಸ್.
ಸರ್ಪ್ರೈಸ್ ಏನು ಅಂದರೆ,
ಸರ್ಪ್ರೈಸ್ ಏನು? First surprise.
Surprise
ಟಿಡಾ! Wow!
ಇದು ಯಾಕೆ ಗೊತ್ತಾ? I really want to tell this. ಇದು ಯಾಕೆ ನಾನು ಇದನ್ನ ತಗೊಂಡು ಬಂದಿದ್ದೀನಿ ಅಂತ.
ಹಾಂ
ಚಿಕ್ಕಮಂಗ್ಳೂರಲ್ಲಿ ಎಲ್ಲಿ ಬೊಕೆ ಸಿಗುತ್ತೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹಾಂ
ಫ್ಲವರ್ಸ್ ಗೊತ್ತಿಲ್ಲ, ಅದೇ ಐಡಿಯಾ ಇಲ್ಲ ನಿಮಗೆ. ಭೂಮಿಗೆ ಲಿಲಿ ಫ್ಲವರ್ಸು, ರೋಸಸ್ ಅಂದರೆ ತುಂಬ ಇಷ್ಟ. ರೆಡ್ಡು, ವೈಟು, ಪಿಂಕ್ ಎಲ್ಲ ಫ್ಲವರ್ಸು ಒಟ್ನಲ್ಲಿ ಇಷ್ಟ.
ಯಾ, ಎಲ್ಲ ಫ್ಲವರ್ಸು ಇಷ್ಟ. ಒಟ್ಟು ಫ್ಲವರ್. ಹಾಂ,
ನನಗೂ ಫ್ಲವರ್ಸ್ ಇಷ್ಟ. ಬಟ್ ಅಲ್ಲಿಂದ ತರೋಣ, ಬೆಂಗಳೂರಿಂದ ಫ್ಲವರ್ಸ್ ತರೋಣ ಅಂತ ಅಂದರೆ ಒಣಗೋಗುತ್ತೆ.
ಹೋಗುತ್ತೆ, ಒಣಗೋಗುತ್ತೆ.
ಅಷ್ಟು ಎ ಸಿಲೇ ಬಂದ್ರೂ I don't think like it won't look fresh.
Yeah.
So ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ.
ಹ್ಞೂ ಹಾಂ ಓಕೆ.
ಮನೆಯಲ್ಲಿ ಇದು ಯಾವುದೋ ಗಿಫ್ಟ್ ಹ್ಯಾಂಪರ್ಗೆ ಅಂಟಿಸಿದ್ರು. ಇರೋ ನಿಜ ಹೇಳ್ತಾ ಇದ್ದೀನಿ, ನಾನು ಡವ್ ಎಲ್ಲ ಮಾಡೋಕ್ಕೆ ಬರಲ್ಲ.
ಹಾಂ, <laughs> ಸೊ ನೈಸ್.
ಸೊ ಗಿಫ್ಟ್ ಗಿಫ್ಟ್ಗೆ ಅಂಟಿಸಿದ್ರು.
ಹಾಂ,
ಓಕೆ, ನನ್ನ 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 ನಂದೆ, ನಾನು ಯಾರಿಗಾರು ಕೊಡ್ಬೋದು. Okay, let me give this to her ಅಂದ್ಬಿಟ್ಟು ಇದು ತೊಗೊಂಬಂದಿದ್ದೀನಿ. ಸೊ ಯಾ,
ಪ್ರಿಟಿ ಸಖತ್ ಕ್ಯೂಟ್ ಆಗಿದೆ. ಆ್ಯಕ್ಚುಲಿ ಸಕ್ಕತ್ತಾಗಿದೆ. ಟಿಡಾ! ಚಾಕ್ ಡೇಟ್ಸ್.
ಚಾಕ್ಲೇಟ್ಸ್ ಇಷ್ಟನಾ?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಇದು ಎಲ್ಲ ಬಿಟ್ಟಿದ್ದೀನಿ, ಬಟ್ ಇವಾಗ ಡೇಟ್ಸ್.
ಹ್ಞೂ, ವಿಡಿಯೋ ಡಾನ್ಸ್ ಮಾಡ್ತಿದ್ದೆ. ದುಬೈ ದುಬೈ ಡೇಟ್ಸ್
ಐರನ್ ಇದೆ, ದುಬೈ. ಥರ್ಡ್ ಗಿಫ್ಟ್ ಏನೋ ಫ್ರೇಮ್ ಇದೆ ಅಲ್ಲ, ಫೋಟೋ ಫ್ರೇಮ್. ನಂಗೆ ಅನ್ಸಿರೋ ಪ್ರಕಾರ ಫೋಟೋ ಫ್ರೇಮ್. ಏ ಏ ಸಕ್ಕತ್ತಾಗಿದೆ ಇದು ಬ್ಯಾಗು. ಏ ಎಲ್ಲಿ ಸಿಕ್ತು ನಿಮಗಿದೆಲ್ಲ? ಟ್ರಾಲಿ, ಫೇವ್ರೆಟ್ ಬ್ರ್ಯಾಂಡ್ಸು, ನಂದು ಯೂಟ್ಯೂಬ್ ಚಾನಲ್ಲು, ಟ್ರಾವೆಲ್ಲು, ನನ್ನ ಫೇವ್ರೆಟ್ ಫೋಟೋಸು. ಏ ಸಕ್ಕತ್ತಾಗಿದೆ. Cream, makeup set, oh my god, ಸಖತ್ ಇಷ್ಟ ಆಯಿತು.
ಇಷ್ಟ ಆಯ್ತಾ ನಿಮಗೆ? ಒಂದು ನಿಮಿಷ.
ಬ್ಯೂಟಿಫುಲ್, ತುಂಬ ಇಷ್ಟ ಆಯಿತು ಗೈಸ್. ಇದರೊಳಗಡೆ ಏನೇನಿದೆ ಹೇಳಿ. ಇಲ್ಲಿ ನಾನಿದ್ದೀನಿ, ಆಮೇಲೆ ಮಿರರ್ ಇದೆ, ಡ್ರೆಸ್ ಇದೆ, ಆಮೇಲೆ ಟ್ರಾಲಿ ಇದೆ, ನನ್ನ ಫೇವ್ರೆಟ್ ಬ್ರ್ಯಾಂಡ್ಸ್ ಇಂದು ಪರ್ಸ್ ಇದೆ, ನನ್ನ ಆಮೇಲೆ ಎಲ್ಲ ಇಷ್ಟಪಡೋರು ಜನ ಇದ್ದಾರೆ. ಆ್ಯಂಡ್ ಇಲ್ಲಿ ನಾನು ಟ್ರಾವೆಲ್ ಹೋಗ್ತಿರೋದು ಆ್ಯಂಡ್ ಡೆಸ್ಟಿನೇಷನ್ ನಾನು ಎಲ್ಲಿಗೆ ಹೋಗಬೇಕು ನೆಕ್ಸ್ಟ್ ಟ್ರಿಪ್ ಅಂತ ಅದು ಇದೆ. ನಂದು ಯೂಟ್ಯೂಬಿಂದು ಸ್ಕ್ರೀನ್ ಪ್ರೊಫೈಲ್ ಇದೆ. ಸೊ ಎಲ್ಲ ಇದೆ. Thank you.
ಏನಕ್ಕೆ thanks? Because almost ಯಾವಾಗ ನನ್ನ ಬರ್ಡೇಗೆ ಭೂಮಿ ಮತ್ತು ಚೇತು ಸೇರಿ ಪ್ರತಿ ಸಲನೂ ಗಿಫ್ಟ್ ಕೊಟ್ಟಿದ್ದಾರೆ. ನಾನೇ ಲಾಸ್ಟ್ ಇಯರ್ ಸಿಕ್ಕೋಕ್ಕಾಗಿಲ್ಲ, ಅವರು ಸಿಕ್ಕಿಲ್ಲ. ಸೊ ಎಲ್ಲ ಪೆಂಡಿಂಗ್ ಇತ್ತು ಗಿಫ್ಟ್ಸು. ಸೊ ಭೂಮಿ ಗಿಫ್ಟ್ ಆಯಿತು. ನೆಕ್ಸ್ಟು ನಾಳೆ ಅಥವಾ ನಾಳೆ ಚೇತು ಗಿಫ್ಟ್.
ಓಕೆ ಚೇತು, ನೋಡು ಏನು ಕೊಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಅವ್ರು ಸರ್ಪ್ರೈಸ್ ಆಗಿ ತಂದಿದ್ದಾರೆ. ಇವತ್ತು ಇವ್ರ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಏ ನೈಸಾ, ಬಾ, ಸಕ್ಕತ್ತಾಗಿದೆ,
Thank you
cute ಆಗಿದೆ, ನೈಸ್.
thank you.
ತುಂಬ ಲಕ್ಸುರಿ ಆಗಿದೆ ಕಾರ್ ಮಾತ್ರ. ಯಾಕೋ ನನಗೂ ತಗೋಬೇಕು ಅಂತ ಅನ್ನಿಸ್ತಾ ಇದೆ. ಏ ಏನದು?
ಇದು ಏರ್ ಫ್ರೆಶ್ನರ್ ಇಲ್ಲಿತ್ತು, ನಾನು ಅವಾಗ ಅವಾಗ ಬಿಚ್ಬಿಟ್ಟು ಅಲ್ಲಾಡ್ತಾ ಇತ್ತು.
ಓಕೆ, ಹ್ಞೂ ಹ್ಞೂ ಗೈಸ್
ಇಲ್ಲಿರುತ್ತೆ. ಮಿನಿ ಮಿನಿ ಕ್ಯಾರವೆನ್ ಥರ ಇದು ನನಗೆ. ಇದು ಡ್ರೈ ಫ್ರೂಟ್ಸ್ ಇದೆ.
ಅಲ್ವಾ, ಸಕ್ಕತ್ತಾಗಿದೆ ಕಾರ್ ಮಾತ್ರ, ನಿಜವಾಗ್ಲೂ ಸೂಪರ್.
Thank you ಕಣು, thank you so much.
ನಂಗೆ ಕೂತ ಮೇಲೆ ನಾನು ತಗೋಬೇಕು ಅಂತ ಅನಿಸ್ತಾ ಇದೆ ಆ್ಯಕ್ಚುಲಿ.
ನಿಂಗೆ ಬಿ ಎಮ್ ಡಬ್ಲ್ಯೂ ಇಷ್ಟ ಅಲ್ಲ?
ಇಷ್ಟ, ಬಟ್ ಅದಕ್ಕೆ ತುಂಬ ವರ್ಷ ವರ್ಷ ಇದೆ, ಇವಾಗಲೇ ಬೇಡ,
ತಗೋತೀಯ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ತಗೋತೀಯ.
ನೋಡೋಣ.
ಇಷ್ಟ ಆಯ್ತಾ?
ಸನ್ ರೂಫ್ ಇದೆ. Okay, cool.
In between we are missing Chethu.
Yeah, Chethu actually ಅವಳು ಫಂಕ್ಷನ್ ಇದೆ, ಸಾರಿ ಪೂಜೆ ಇದೆ ಅಂತ ಹೇಳಿ ಗೋಕರ್ಣಕ್ಕೆ ಹೋಗಿದ್ದಾಳೆ. ಇಲ್ಲ ಅಂದರೆ ಅವಳು ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ಲು. ಬಟ್
In fact ಹೇಳ್ಬೇಕಾದ್ರೆ ನನಗೆ ನಾನಿವಾಗ ಪ್ರೋ ಅಂತ ಹೇಳ್ಕೊತೀನಿ, ಗೊತ್ತಿಲ್ಲ ಪ್ರೋನಾ ಇಲ್ವಾ ಅಂತ, ಬಟ್ ಚೇತು ಇನ್ಸ್ಪಿರೇಷನ್ ನನಗೆ ಟು ಡ್ರೈವ್. ಸೊ ನಂಗೆ ನಂಗೆ ತುಂಬ
ತುಂಬ ಜನಕ್ಕೆ ಇಷ್ಟ ಅವಳು ಡ್ರೈವ್ ಆ್ಯಕ್ಚುಲಿ. ನಂಗೆ ತುಂಬ ಜನ ಹೇಳಿದ್ದಾರೆ ಸಕ್ಕರಾಗಿ ಓಡಿಸ್ತಾಳೆ ಅಂತ.
ಹ್ಞೂ
ಹೌದು, ಅವಳು ತುಂಬ ಚೆನ್ನಾಗಿ ಓಡಿಸ್ತಾಳೆ. ಅವಳು ಫಸ್ಟಿಂದನೂ ನನಗೂ ಅವಳೇ ಕಳಿಸ್ಕೊಟ್ಟಿದ್ದು.
ಹ್ಞೂ ಹ್ಞೂ
ನಾನು ಯಾವುದೇ ಡ್ರೈವಿಂಗ್ ಕ್ಲಾಸಿಗೆ ಹೋಗಿಲ್ಲ.
ಹ್ಞೂ
ಸೊ ತುಂಬ ಸಕ್ಕತ್ತಾಗಿ ಹೇಳ್ಕೊಟ್ಲು ಅವಳು. ಫಸ್ಟ್ ನನಗೆ ಗೇರಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಇದಕ್ಕೆ ಕೊಟ್ಲು.
ಹ್ಞೂ ಹ್ಞೂ
ಸೊ ಹೋಗ್ತಾ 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 ಬಂದ್ಬಿಡ್ತು.
ನಾನು I still remember, ನಿಂಗೆ ನೆನಪಿದ್ಯಾ ನಾವು ಫಸ್ಟ್ ವ್ಲಾಗ್ ಮಾಡಿದಾಗ ಎಲ್ಲಿ ಒರಾಯನ್ಗೆ ಹೋದಾಗ ನಾನು ಚೇತು ಹೇಳಿದೆ, ಚೇತು ನಿಂತರ ನಾನು ಯಾವಾಗ ಡ್ರೈವ್ ಮಾಡ್ತೀನೋ ಅಂತ.
ಯಾ,
ಕಟ್ ಮಾಡಿದ್ರೆ ನಾನು ಡ್ರೈವಿಂಗ್ ಕಲ್ತ್ಕೊಂಡು ಆ್ಯಂಡ್ ಇವಾಗ
ಫೈನಲಿ ಬೆಂಗಳೂರಿಂದ ಚಿಕ್ಕಮಂಗ್ಳೂರು ತನಕ ಒಬ್ಬರೇ ಡ್ರೈವ್ ಮಾಡಿ ಬಂದಿ ಡ್ರೈವ್ ಮಾಡ್ಕೊ ಬಂದಿದ್ದಾರೆ.
ಮಾಡ್ಕೊಂಡು ಬಂದಿರೋದು. ಯಾ,
ಗ್ರೇಟ್, ನೈಸ್. ನಾನು ರೆಗ್ಯುಲರ್ ಆಗಿ ಒಂದು ಕೆಫೆಗೆ ಬರ್ತೀನಿ, ಅಲ್ಲಿ ಕರ್ಕೊಬಂದೆ. ಬಟ್ the thing is ಇದು ಆಲ್ರೆಡಿ ಈ ಕೆಫೆಗೆ ವಿಸಿಟ್ ಮಾಡಿದ್ದಾರೆ. ಸೊ ಫ್ಲಾಪ್ ಆಯಿತು. ಬಟ್ ಆದರೂ ಹಾಂ
ಫ್ಲಾಪ್ ಏನಿಲ್ಲ, because ಭೂಮಿ ಜೊತೆ ನಾನು ಯಾವತ್ತೂ ಬಂದಿರಲಿಲ್ಲ. ಸೊ ಇದೊಂಥರ ಫನ್ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಅದು ನಾನು ಕಾರ್ ಓಡಿಸ್ಕೊಂಬಂದಿರಲಿಲ್ಲ ಅವತ್ತು, ನಮ್ಮ ಹೀರೋ ಓಡಿಸೋದಿದ್ದು. ಇವತ್ತು ನಾನು ಓಡಿಸ್ಕೊಂಬಂದಿದ್ದೀನಿ. ಒಂಥರ ಏನು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಸಖತ್ತಾಗಿತ್ತಾ ಎಕ್ಸ್ಪೀರಿಯನ್ಸ್? ಹೆಂಗಿತ್ತು?
ಅಂದರೆ ನರಕದಿಂದ ಸ್ವರ್ಗಕ್ಕೆ ಬಂದಂಗಾಯ್ತು.
ತುಂಬ ಕರ್ವ್ ಇತ್ತು. ಪಾಪ ಅವ್ರು ಫಸ್ಟ್ ಟೈಮ್ ಆಯಿತಾ ಈ ಥರ ರೋಡಲ್ಲೆಲ್ಲ ಓಡಿಸಿರೋದು, ತುಂಬ ಕಷ್ಟ ಆಯಿತು. ಬಟ್ ಆದರೂ ಎಂಜಾಯ್ ಮಾಡಿಕೊಂಡು ಕಲ್ತ್ಕೊಂಡು ಬಂದರು.
ಹ್ಞೂ ಕಲ್ ಯಾ
ಸೊ ಯಾ, ಚೆನ್ನಾಗಿ ಇತ್ತು ಅಲ್ಲಿಂದ ಇಲ್ಲಿಗೆ ಬಂದಿದ್ದ ಡ್ರೈವು. ಇವಾಗ ನಾನು ಡಯಟ್ ಅಂತ ಲೆಮನ್ ಟೀ ಆರ್ಡರ್ ಮಾಡಿದ್ದೀನಿ ವಿತೌಟ್ ಶುಗರ್. ಸೊ ಅವರು ಫ್ರೆಂಚ್ ಫ್ರೈಸ್ ಹೆಂಗಿದೆ?
ಹ್ಞೂ ಯಮ್ಮಿ.
ಓಕೆ ಓಕೆನಾ?
ಇಲ್ಲ ಚೆನ್ನಾಗಿದೆ, ಬಟ್ ಇಷ್ಟೇ ಕೊಟ್ಟಿದ್ದಾರೆ.
ಚೆನ್ನಾಗಿದೆಯಾ? <laughs> ಆ್ಯಕ್ಚುಲಿ ಈ ಮಳೆಗೆ ಖಾರ ಖಾರ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ನಾನು ಫಾಲೋ ಮಾಡ್ತಿರೋದ್ರಿಂದ ನಾನು ಬ್ರೇಕ್ ಮಾಡಲ್ಲ, ಪರವಾಗಿಲ್ಲ. ಇದನ್ನೇ ಏ ಇಲ್ಲೇನೋ ಹುಳ ಬಿದ್ದಿದೆ, ತೆಗಿ.
ಹಾಂ, ಅವ್ರಿಗೆ ಹೇಳೋಣ.
ಬೇಡ ಬೇಡ, ಪರವಾಗಿಲ್ಲ, ಹಂಗೆ ತೆಗಿತೀನಿ.
ಶಬಾಷ್.
ಸೊಳ್ಳೆ ಸೊಳ್ಳೆಗೂ ಇಷ್ಟ ಇಲ್ಲ, ನೀನು ಕುಡಿಬೇಡ ಅಂತ ಹೇಳ್ತಿರೋದು.
ಬಟ್ ಆದರೂ ಕುಡಿತೀಯ ನೀನು, ಗುಡ್ ಗರ್ಲ್. ವೇಸ್ಟ್ ಮಾಡಬಾರ್ದು ಏನು.
ಆದರೂ ಕುಡಿತೀನಿ.
ಏನಿಲ್ಲ, ಅಯ್ಯೋ ಅದರಲ್ಲೇನು
ಅದು ಎಂತ ಆಗಲ್ಲ,
ಏನೂ ಆಗಲ್ಲ, ಇನ್ನೂ ಒಳ್ಳೇದು ಹೆಲ್ತ್ಗೆ.
ಏನಾದ್ರು ಆಗ ನಿಮಗೆ ಹೇಳ್ತೀನಿ. ಇಷ್ಟ ಫೋಟೋ ಅಲ್ಲ ವಿಡಿಯೋ.
ಗೊತ್ತಾಯ್ತು.